ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಮೊನ್ನೆ ಶನಿವಾರ Ayodhya ಗೆ ಆಗಮಿಸಿದ್ದರು ನರೇಂದ್ರ ಮೋದಿಯವರು. ಏನು ವಿಷಯ? ಒಂದು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದ ಲೋಕಾರ್ಪಣೆ. ಏನು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದ ಹೆಸರು? ಅದರ ಹೆಸರು ಮಹರ್ಷಿ ವಾಲ್ಮೀಕಿ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ. ನೋಡಿ, ನಮ್ಮ ದೇಶದಲ್ಲಿ ಒಂದು ಆಸ್ಪತ್ರೆಗೆ, ಒಂದು ಕಟ್ಟಡಕ್ಕೆ ಪ್ರಧಾನಮಂತ್ರಿಗಳು ತಮ್ಮ ತಮ್ಮ ಹೆಸರುಗಳನ್ನು ಇಡುವುದನ್ನು ಇಷ್ಟು ವರ್ಷ ನೋಡ್ಕೊಂಡು ಬಂದಿದ್ದೀವಿ. ಆದರೆ ಸನಾತನ ಸಂಸ್ಕೃತಿಯ ಒಬ್ಬ ಮಹರ್ಷಿ ಹೆಸರನ್ನು ಒಂದು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಕ್ಕೆ ಇಡುವಂಥ ಒಂದು ಹೊಸ ಪರಂಪರೆಯನ್ನು ನರೇಂದ್ರ ಮೋದಿ ಅವರು ಹುಟ್ಟಾಕಿದ್ರಲ್ಲ, ನನಗೆ ಅದಕ್ಕೆ ಹೆಚ್ಚು ಹೆಮ್ಮೆ ಪಡ್ತೀನಿ ಮತ್ತು ಹೆಚ್ಚು ಖುಷಿ ಪಟ್ಟೆ, ಹೆಚ್ಚು ಸಂಭ್ರಮ ಪಟ್ಟೆ. ನಮ್ಮ ದೇಶದಲ್ಲಿ ಯಾವ ವ್ಯಕ್ತಿ ಹೆಸರಿಡಬೇಕು ಅನ್ನುವುದೇ ದೊಡ್ಡದಾದಂಥ ವಿವಾದ ಆಗತ್ತೆ. ನಮ್ಮವ್ರ ಹೆಸರಿಡ್ರಿ, ನಿಮ್ಮವ್ರ ಹೆಸರಿಡ್ರಿ, ನಮ್ಮ ಜಾತಿಯವ್ರ ಹೆಸರಿಡ್ರಿ, ನಿಮ್ಮ ಜಾತಿಯವ್ರ ಹೆಸರಿಡ್ರಿ. ವಿಮಾನ ನಿಲ್ದಾಣಕ್ಕಿಂತ ಹೆಸರಿನದೇ ದೊಡ್ಡ ಸಮಸ್ಯೆ. ಕೆಲಸ ಮಾಡೋರು ಯಾರೆಲ್ಲ, ಹೆಸರು ತಗೊಳ್ಳೋರು ಬೇಕಾದಷ್ಟು ಜನ ಇದ್ದಾರೆ. ನೀವು ಸುಮ್ಮನೆ ಒಂದ್ಸಲ ಥೈಲ್ಯಾಂಡ್ಗೆ ಹೋಗಿ ಅಲ್ಲಿ ವಿಮಾನ ನಿಲ್ದಾಣದ ಹೆಸರೇನು ಅಂತ ಕೇಳಿ. ಸ್ವರ್ಣಭೂಮಿ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಅಂತ ಹೆಸರಿಟ್ಟಿದ್ದಾರೆ ಅವರು. ನಿಜವಾದ ದೇವಭೂಮಿ ನಮ್ಮದು, ನಾವು ಆ ರೀತಿ ಹೆಸರನ್ನಿಡಬೇಕು. ಆದರೆ ನಮ್ಮಲ್ಲಿ ಜಾತಿ ಲೆಕ್ಕಾಚಾರದಲ್ಲಿ ಯಾವ ಲಾಭ ಆಗತ್ತೆ ರಾಜಕೀಯದಲ್ಲಿ ಅಂತ ನೋಡ್ತೀವಿ ವಿನಃ ಯಾವ ಪರಂಪರೆಯಿಂದ ಬಂದಿದ್ದೀವಿ, ಯಾವ ಸನಾತನ ಸಂಸ್ಕೃತಿಯಿಂದ ಬಂದಿದ್ದೇವೋ ಅದಕ್ಕೆ ಪುನರುಜ್ಜೀವನ ನೀಡಬೇಕು ಅನ್ನುವಂಥ ಜನ ಸಿಗೋದೇ ಇಲ್ಲ. ನರೇಂದ್ರ ಮೋದಿಯವರು ಅಂಥದ್ದೊಂದು ಹೊಸ ಪರಂಪರೆಗೆ ಶ್ರೀಕಾರ ಹಾಕಿದ್ದಾರೆ. ಮಹರ್ಷಿ ವಾಲ್ಮೀಕಿ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಅಂತ ಹೆಸರಿಟ್ಟಿದ್ದಾರೆ. ಇದಕ್ಕೆ ಮುಂಚೆ ಮರ್ಯಾದಾ ಪುರುಷೋತ್ತಮ ಶ್ರೀರಾಮ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಅಂತ ಹೆಸರಿಡಬೇಕು ಅಂತಾಗಿತ್ತು. ಅದಾದ ಮೇಲೆ ವಾಲ್ಮೀಕಿ ಅವರ ಹೆಸರನ್ನು ಇದಕ್ಕೆ ಸೂಚಿಸಲಾಯಿತು. ನೋಡಿ ಎಂಥ ವಿಶೇಷತೆ ಇದೆ ಅಂತ. 17,500 ಕೋಟಿ ರೂಪಾಯಿಗಳ 46 ಯೋಜನೆಗಳಿಗೆ ಚಾಲನೆಯನ್ನು ನೀಡಿದರು ನರೇಂದ್ರ ಮೋದಿಯವರು. ಕೆಲವೊಂದಕ್ಕೆ ಅಡಿಗಲ್ಲು ಹಾಕಿ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ನೀಡಿದರು, ಸಂಕಲ್ಪ ಮಾಡಿದರು. ಇನ್ನು ಕೆಲವೊಂದನ್ನು ಲೋಕಾರ್ಪಣೆಗೊಳಿಸಿದರು. 240 ಕೋಟಿ ರೂಪಾಯಿಗಳ ರೈಲ್ವೆ ನಿಲ್ದಾಣ Ayodhya ಗೆ. ನೀವು ಮುಂಚೆ Ayodhya ಯನ್ನು ಬಂದು ನೋಡಬೇಕಾಗಿತ್ತು. Ayodhya ಗೆ ಮುಂಚೆ ಫೈಜಾಬಾದ್ ಅಂತ ಕರಿತಿದ್ರು. ಈ ಫೈಜಾಬಾದ್ನಲ್ಲಿ ಶ್ರೀರಾಮಚಂದ್ರ ಜನ್ಮಭೂಮಿ ಅಂತ ಯಾರಿಗೂ ಅನಿಸಲಾರದಂಥ ಸ್ಥಿತಿಯಲ್ಲಿದ್ದಂಥ ಊರಿದು. ಹಾಳು ಊರು, ಏನೂ ಇರಲಿಲ್ಲ. ಎಲ್ಲ ಕಡೆ ಗಲ್ಲಿಗಳು, ರಸ್ತೆ ತುಂಬ ನೀರು ಹರಿದ, ಗಟರ್ ನೀರು ಹರಿದಿರೋದು, ಹೋಟೆಲ್ಗಳಿರಲಿಲ್ಲ ಬಂದು ಉಳ್ಕೊಳ್ಳಿಕ್ಕೆ. ಒಂದೇ ಒಂದು ಒಳ್ಳೆ ಹೋಟೆಲನ್ನು ನಾನು ಹುಡುಕಿದ್ರು, ರಾತ್ರಿಯೆಲ್ಲ ಹುಡುಕಿದ್ರು ಒಂದು ಹೋಟೆಲ್ ಸಿಕ್ಕಿರಲಿಲ್ಲ. ಕೇವಲ ಮತ್ತು ಕೇವಲ 15 ವರ್ಷಗಳ ಹಿಂದಿನ ಮಾತನ್ನು ನಿಮ್ಗೆ ಹೇಳ್ತಾ ಇದ್ದೀನಿ. ಅಷ್ಟು ದಯನೀಯ ಕೆಟ್ಟ ಸ್ಥಿತಿಯಲ್ಲಿ ಇತ್ತು Ayodhya.
ಸ್ವತಃ ಯಾವಾಗ YogiAdiityanath ಎನ್ನುವಂಥ ಸಂತ ಬರ್ತಾನೋ, ಯಾವಾಗ NarendraModi ಅಂತ ಪ್ರಧಾನಿ ಆಗ್ತಾರೋ ಅಂಥ ಸಂದರ್ಭದಲ್ಲಿ ಇದಕ್ಕೆ ಇಂಥದ್ದೊಂದು ಬೃಹತ್ ಕಾಯಕಲ್ಪ ಆಗುವಂಥ ಅವಕಾಶ ಲಭ್ಯ ಆಯಿತು. NarendraModi ಮಹರ್ಷಿ ವಾಲ್ಮೀಕಿಯವರ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಉದ್ಘಾಟನೆ ಮಾಡ್ತಾ ಒಂದು ಸಾರ್ವಜನಿಕ ಭಾಷಣವನ್ನು ಮಾಡಿದರು. ಮಾಡ್ತಾ ಹೇಳಿದರು, 550 ವರ್ಷಗಳ ಕಾಲ ಶ್ರೀರಾಮದೇವರು ಕಾದಿದ್ದಾರೆ, ನೀವು ಅರ್ಜೆಂಟ್ ಮಾಡಿಕೊಂಡು ನಾಳೆನೇ 22ನೇ ತಾರೀಕೆ Ayodhya ಗೆ ಬರಬೇಕು ಅಂತ ದಯವಿಟ್ಟು ಭಾವಿಸಬೇಡಿ, ಆ ರೀತಿ ಬರಲಿಕ್ಕೆ ಹೋಗಬೇಡಿ. ನಿಮ್ಮ ನಿಮ್ಮ ಮನೆಗಳಲ್ಲಿ ಶ್ರೀರಾಮ ಜ್ಯೋತಿಯನ್ನು ಬೆಳಗಿಸಿ ಸಂಭ್ರಮದಿಂದ ಆಚರಣೆಯನ್ನು ಮಾಡಿ. ಆ ದಿವಸ ಇಡೀ ದೇಶದಾದ್ಯಂತ ಒಟ್ಟಿಗೆ ಎಲ್ಲರೂ Ayodhya ಗೆ ಬರುವಂಥ ಕೆಲಸ ಮಾಡಬೇಡಿ. ಜೊತೆಗೆ ಜನವರಿ 15ರಿಂದ 22ರವರೆಗೂ Ayodhya ಯ ಸುತ್ತಮುತ್ತ ಇರುವ ಜಾಗಗಳನ್ನು ಶುಚಿಯಾಗಿ ನಿರ್ಮಲವಾಗಿ ಇಟ್ಕೊಳ್ಳಿಕ್ಕೆ ನೋಡಿ ನೋಡಿ NarendraModi ಯಾವಾಗಲೂ ಗಮನಿಸೋದು ಶುಚಿತ್ವದ ಬಗ್ಗೆ ಮತ್ತು ನೈರ್ಮಲ್ಯದ ಬಗ್ಗೆ. ಅದ್ರ ಬಗ್ಗೆ ಹೇಳ್ತಾರೆ. ನೋಡಿ, 550 ವರ್ಷಕ್ಕಾದಂಥ ಶ್ರೀರಾಮಚಂದ್ರನಿಗೆ ಭವ್ಯವಾದಂಥ ಗರ್ಭಗುಡಿ ಆಗಿದೆ, ಪ್ರಾಣ ಪ್ರತಿಷ್ಠೆಯಾಗಿದೆ. ನೀವು ಹೇಗೆ ಕಾಯ್ತಾ ಇದ್ದೀರಿ ಆ ಪ್ರಾಣ ಪ್ರತಿಷ್ಠೆಗಾಗಿ, ಹಾಗೆ ನಾನೂ ಕೂಡ ಕಾಯ್ತಾ ಇದ್ದೇನೆ, ಕುತೂಹಲದ ಉತ್ಸುಕನಾಗಿದ್ದೇನೆ ಅವತ್ತಿನ ದಿವಸಕ್ಕೆ ಪಾಲ್ಗೊಳ್ಳಲಿಕ್ಕೆ ಅಂತ ಒಬ್ಬ ಮಗುವಿನ ಹಾಗೆ ಮಾತಾಡ್ತಾರೆ NarendraModi. ನನಗೆ ನಿಜಕ್ಕೂ ಕಣ್ಣಲ್ಲಿ ನೀರು ಬಂತು ಅವ್ರ ಭಾಷಣವನ್ನು ಕೇಳಿ. ಅದಾದ ಮೇಲೆ ಅವರು ಎಲ್ಲಿ ಹೋದರು ಅಂತ ಕೇಳಬೇಕು ನೀವು, ಭಾಳ ಮುಖ್ಯವಾದಂಥದ್ದು. ಅವರು ಮೀರಾ ಮಾಂಝಿ ಮನೆಗೆ ಹೋಗ್ತಾರೆ. ಯಾರು ಈ ಮೀರಾ ಮಾಂಝಿ? ಭಾಳ ದೊಡ್ಡ VIPನ VVIPನ? ಖಂಡಿತ ಅಲ್ಲ, ಒಬ್ಬ ಸಾಧಾರಣ ಗೃಹಿಣಿ. ಹಿಂದಿನ ದಿವಸ ಅವ್ರ ಮನೆ ಹತ್ರ ಭದ್ರತಾ ಪಡೆಯವರು ಓಡಾಡ್ತಾರೆ, ಬಂದು ಕೇಳ್ತಾರೆ ಯಾರ್ಯಾರು ಇರ್ತೀರಿ ನಿಮ್ಮ ಮನೇಲಿ, ಹೇಗೆ ಏನು ಅಂತ ಎಲ್ಲ ನೋಡ್ಕೊಂಡು ಹೋಗ್ತಾರೆ. ಯಾಕೆ ಅಂತ ಕೇಳ್ತಾಳೆ ತಾಯಿ. ಕೇಳಿದಾಗಿಲ್ಲ, ಯಾರೋ ಒಬ್ಬರು ರಾಜಕಾರಣಿ ನಿಮ್ಮ ಮನೆ ಹತ್ರ ಬರ್ತಾರಂತೆ ಈ ಬೀದಿಲಿ, ಅದಕ್ಕೆ ಏನಿದೆ ನೋಡ್ಕೊಂಡು ಹೋಗೋಣ ಅಂತ ಹೇಳ್ತಾರೆ. ಯಾರು ಬರ್ತಾರೆ ಅಂತ ಗೊತ್ತೇ ಇರೋದಿಲ್ಲ ಮೀರಾ ಮಾಂಝಿಗೆ. ಇದ್ದಕ್ಕಿದ್ದ ಹಾಗೆ NarendraModi ಅವರು ಶನಿವಾರ ದಿವಸ ಮೀರಾ ಮಾಂಝಿಯ ಮನೆಗೆ ಹೋಗ್ತಾರೆ. ಮೀರಾ ಮಾಂಝಿಗೆ ಸ್ವತಃ ಸಾಕ್ಷಾತ್ ದೇವರೇ ತನ್ನೆದುರಿಗೆ ಪ್ರತ್ಯಕ್ಷ ಆದಂಥ ಅನುಭವ ಆಗಿಬಿಡುತ್ತೆ. ಕಣ್ಣಲ್ಲಿ ನೀರು ದಳದಳನೆ ಇಳಿಲಿಕ್ಕೆ ಶುರು ಆಗತ್ತೆ. ಏನು ಮಾಡಿದೀಯಾ ತಾಯಿ ಅಂತ ಕೇಳ್ತಾರೆ NarendraModi. ಆಗ ಹೇಳ್ತಾಳೆ, ಅನ್ನ ಸಾಂಬಾರು ಮಾಡಿದ್ದೀನಿ ಅಣ್ಣ, ಜೊತೆಗೆ ಒಂದು ಸ್ವಲ್ಪ ಚಹಾ ಮಾಡ್ತೀನಿ. ಇಷ್ಟು ಥಂಡಿ ಮೇ ಚಹಾ ನೈ ಪಿಲಾಯಿತು ಕ್ಯಾ ಕರೋಗೆ, ಚಾಯ್ ಪಿಲಾನ ಚಾಯಿ ಅಂತ ಚಹಾ ಮಾಡಿಕೊಡ್ತಾರೆ ಮಾಂಜಿ. ಮೀರಾ ಮಾಂಜಿ ಚಹಾ ಮಾಡಿಕೊಟ್ಟು ಹೇಳ್ತಾಳೆ, ಸ್ವಲ್ಪ ಸಕ್ಕರೆ ಜಾಸ್ತಿ ಹಾಕಿದ್ದೀನಿ, ಮುಜೆ ಶಕ್ಕರ್ ಖಾನೆ ಮೇ ಮಜಾ ಆತ ಹೈ ಬಹನ್ ಸೆ ಅಂತ. ಸಕ್ಕರೆ ಚಹಾ ಕುಡಿಲಿಕ್ಕೆ ಸೋದರಿಂದ ಭಾಳ ಖುಷಿ ಆಗ್ತಾ ಇದೆ ನನಗೆ ಅಂಥೇಳಿ ಅತ್ಯಂತ ಖುಷಿಯಿಂದ ಆ ಚಹಾ ಕುಡಿತಾರೆ. ಹಾಗಾದರೆ ಮೀರಾ ಮಾಂಜಿ ಮನೆಗೆ ಹೋಗಿದ್ದು ಯಾಕೆ? ಯಾಕೆಂದರೆ ತಮ್ಮ Ujala ಯೋಜನೆ ಯಾವುದಿದೆಯಲ್ಲ, ಅದು ಗ್ಯಾಸನ್ನು ಎಲ್ಲರ ಮನೆಗೆ ತಲುಪಿದೆಯಾ, ತಲುಪಿದ ಮಕ್ಕಳ ಪ್ರತಿಕ್ರಿಯೆ ಏನಿದೆ, ಸೋದರಿಯರ ಮಾತೆಯರ ಪ್ರತಿಕ್ರಿಯೆ ಏನಿದೆ ಅಂತ ನೋಡೋಣ ಅನ್ನುವಂಥ ಕಾರಣಕ್ಕೋಸ್ಕರ ಒಬ್ಬ ಫಲಾನುಭವಿಯ ಮನೆಯನ್ನು ಹುಡ್ಕೊಂಡು NarendraModi ಹೋಗ್ತಾರೆ. ಕಲ್ಪನೆಯನ್ನು ನೋಡ್ಬೇಕು ನಾವು ಯಾವಾಗಲೂ. ಇದನ್ನು ಗಿಮಿಕ್ ಅಂತ ಬಹಳಷ್ಟು ರಾಜಕಾರಣಿಗಳು ಅನ್ಕೋತಾರೆ, ಅದಲ್ಲ ಪ್ರಶ್ನೆ. ಒಬ್ಬ ಮೀರಾ ಮಾಂಝಿಯ ಮನೆಗೆ ಒಬ್ಬ ಪ್ರಧಾನಮಂತ್ರಿ ಬರ್ತಾನಂದ್ರೆ ಈ ಪ್ರಜಾಪ್ರಭುತ್ವದ ಸೊಬಗನ್ನು ನೋಡಿ ಮತ್ತು ಮುಂದಿನ ರಾಜಕಾರಣಿಗಳಿಗೆ ಇದು ಮಾದರಿ ಅನ್ನುವುದನ್ನು ನೋಡಿ, ಒಬ್ಬ NarendraModi ಈ ರೀತಿ ಹೋಗುವ ಮೂಲಕ ಮುಂದೆ ಇಂಥದ್ದೊಂದು ಪರಂಪರೆಯನ್ನು ಅವರು ಹುಟ್ಟಾಕ್ತಾರೆ ಅನ್ನೋದನ್ನು ನೋಡಿ.
ದೇವಸ್ಥಾನ ಕಟ್ಟಿದ ತಕ್ಷಣ ರಾಜದೀಪ್ ಸರ್ದೇಸಾಯಿ ಅಂತವರು, ರವೀಶ್ ಕುಮಾರ್ ಅಂತವ್ರು ಅಂದರು, ದೇವಸ್ಥಾನ ಯಾಕೆ ಕಟ್ಟಕ್ಕೆ ಹೋದರು, ಒಂದು ದೊಡ್ಡ ಹಾಸ್ಪಿಟ್ಲ್ ಕಟ್ಬೋದಿತ್ತಲ್ಲ ಅಂತಂದರು. ನಿಮ್ಗೆ ಗೊತ್ತಿರಲಿ, ಉತ್ತರ ಪ್ರದೇಶದಲ್ಲಿ 52 ಮೆಡಿಕಲ್ ಕಾಲೇಜುಗಳಾಗ್ತಾ ಇದೆ. ಒಟ್ಟು ಕೆಲವೊಂದು ಆಗಿದ್ದಾವೆ, ಕೆಲವೊಂದು ಆಗ್ತಾ ಇದ್ದಾವೆ, ಒಂದಲ್ಲ ಎರಡಲ್ಲ ಅಂತ ದೊಡ್ಡ ಪ್ರಮಾಣದಲ್ಲಿ ಅಭಿವೃದ್ಧಿಯನ್ನು ಮಾಡ್ತಾ ಇದ್ದಾರೆ YogiAdiityanath. ಕಲ್ಪನೆ ಮಾಡಿಕೊಳ್ಳಲಿಕ್ಕೆ ಸಾಧ್ಯ ಇಲ್ಲ. ಈಗಾಗಲೇ ರಾಜ ದಶರಥ್ ಹಾಸ್ಪಿಟ್ಲ್ ಅಂತೇಳಿ 500 ಬೆಡ್ಡನ್ನು ಸರ್ಕಾರಿ ಹಾಸ್ಪಿಟ್ಲ್ ಇದೆ. ಜನರಿಗೆ ಗೊತ್ತಿರಲಿ, ಒಂದು ಮಂದಿರ ಆಗುವುದರಿಂದ ಕೇವಲ ಮಂದಿರ ಮಾತ್ರ ಅಲ್ಲ, ಅದರಿಂದ ಲಕ್ಷಾಂತರ ಜನರಿಗೆ ಉದ್ಯೋಗ ಲಭಿಸತ್ತೆ ಅಂತ ಬಹಳಷ್ಟು ರಾಜಕಾರಣಿಗಳಿಗೆ ಗೊತ್ತೇ ಇಲ್ಲ. ಈಗ ನರೇಂದ್ರ ಮೋದಿಯವರು 17,500 ಕೋಟಿ ರೂಪಾಯಿ ಖರ್ಚು ಮಾಡ್ತಾ ಇದ್ದಾರಲ್ಲ, ಅದರ ಉದ್ದೇಶ ಕೇವಲ Ayodhya ಯ ಅಭಿವೃದ್ಧಿ ಅಲ್ಲ, ಈ ದೇಶದಲ್ಲಿ ಸನಾತನ ಪರಂಪರೆಯ ಕಾಯಕಲ್ಪ, ಪುನರುಜ್ಜೀವನ ಮತ್ತು ಅಸ್ಮಿತೆಯಾಗಲಿ ಅನ್ನುವಂಥ ಕಾರಣಕ್ಕೋಸ್ಕರ. ಇಸ್ಲಾಂನವರಿಗೆ ಮಕ್ಕಾ ಇದೆ, ಕ್ರಿಶ್ಚಿಯನ್ನರಿಗೆ ವ್ಯಾಟಿಕನ್ ಸಿಟಿ ಇದೆ, ನಮಗೆ ಆ ಕಡೆ ಚಾರ್ಧಾಮ್ ಇದೆ, ಈ ಕಡೆ ಕಾಶಿ ಇದೆ, ಈ ಕಡೆ ಮಥುರಾ ಇದೆ, ಈ ಕಡೆ Ayodhya ಇದೆ. ಇಂಥ Ayodhya ಜಗತ್ತಿನ ಜನ ನಿಬ್ಬೆರಗಾಗುವ ಹಾಗೆ ಬದಲಾಗಬೇಕು. ಅದು ಇಡೀ ರಾಷ್ಟ್ರದ ಅಸ್ಮಿತೆಯಾಗಬೇಕು. ಕೇವಲ ಒಂದು ಭವ್ಯ ಮಂದಿರವಲ್ಲ, ಒಂದು ಸಾಂಸ್ಕೃತಿಕ ಪರಂಪರೆ ಆಗಬೇಕು, ಒಂದು ಐತಿಹಾಸಿಕವಾದಂಥ ಒಂದು ನಗರಿಯಾಗಿ, ಆಧ್ಯಾತ್ಮಿಕ ನಗರಿಯಾಗಿ ಹೊರಹೊಮ್ಮಬೇಕು. 30 ಕಿಲೋಮೀಟರ್ ರೇಡಿಯಸ್ನಲ್ಲಿ ಕಲ್ಪನೆ ಮಾಡಿಕೊಳ್ಳಲಿಕ್ಕೆ ಸಾಧ್ಯ ಆಗಲಾರದ ಹಾಗೆ ಆಧ್ಯಾತ್ಮಿಕವಾಗಿ ಅದರ ಬೆಳವಣಿಗೆ ಬ್ಲೂ ಪ್ರಿಂಟ್ ರೆಡಿಯಾಗಿದೆ. ನಾವು ಇವತ್ತು ನರೇಂದ್ರ ಮೋದಿಯವರು ಈಗ 5 ವರ್ಷಕ್ಕೆ ಏನು ಮಾಡ್ತೀವಿ ಅಂತ ಆಲೋಚನೆ ನಾವು ನೀವು ಮಾಡ್ತಾ ಇದ್ದೀವಿ. ನರೇಂದ್ರ ಮೋದಿಯವರು ಮುಂದಿನ 20 ವರ್ಷಗಳ ನಂತರ Ayodhya ಹೇಗಿರುತ್ತೆ ಅನ್ನುವುದರ ಕುರಿತಾಗಿ ಕಲ್ಪನೆಯನ್ನು ಮಾಡ್ತಾ ಇದ್ದಾರೆ, ಸಂಕಲ್ಪ ಮಾಡಿದರೆ ಅದನ್ನು ಸಾಕ್ಷಾತ್ಕಾರಗೊಳಿಸಲಿದ್ದಾರೆ. ನರೇಂದ್ರ ಮೋದಿ ಇರ್ತಾರೋ ಇಲ್ಲೋ, ಅವ್ರು ಮಾಡಿದ ಕೆಲಸ ಐತಿಹಾಸಿಕವಾಗಿ ಉಳಿಯುತ್ತೆ. ಅಂಥದ್ದೊಂದು ಭವ್ಯ ಕಾಲದಲ್ಲಿ, ಅಂಥದ್ದೊಂದು ದಿವ್ಯ ಕಾಲದಲ್ಲಿ, ಅಂಥದ್ದೊಂದು ಆಧ್ಯಾತ್ಮಿಕ ಘಟ್ಟದಲ್ಲಿ, ಅಂಥದ್ದೊಂದು ಪರ್ವ ಕಾಲದಲ್ಲಿ ನಾವು ನೀವು ಸಾಕ್ಷಿ ಆಗ್ತಾ ಇದ್ದೀವಲ್ಲ, ಇದಕ್ಕಿಂತ ಸಾರ್ಥಕ್ಯ ಬದುಕಿನಲ್ಲಿ ಇನ್ನೇನಿದೆ ಹೇಳಿ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಇದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.